ಲಾರ್ಡ್. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನ ಪ್ರತಿದಿನ ಕಾದು ನಡೆಸ್ತಾ ಬರ್ತಾ ಇದ್ದಾರೆ. ನಾವು ತಿಂಗಳಿನ ಕೊನೆಯ ದಿವಸಗಳಲ್ಲಿ ಬರ್ತಾ ಇದ್ದೀವಿ. ಎಷ್ಟು ಬೇಗ ತಿಂಗಳುಗಳು ಕಳೆದೋಯಿತು. ದೇವರು ನಮ್ಮ ಜೀವಿತದಲ್ಲಿ ಅದ್ಭುತವನ್ನ ರಚಿಸಿ ನಮ್ಮನ್ನ ಪ್ರತಿದಿನ ಕಾದು ನಡೆಸ್ತಾ ಇದ್ದಾರೆ. ಆತನಿಗೆ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ ಉಂಟಾಗಲಿ. ನೋಡ್ರಿ, ಅದೇ ರೀತಿಯಾಗಿ ಈ ದಿನ ಒಂದು ವಾಕ್ಯವನ್ನು ನಾವು ಓದ್ಕೊಳ್ಳೋಣ. ಯೋಹಾನ ಹದಿನಾರನೇ ಅಧ್ಯಾಯ ಮೂವತ್ತ ಮೂರನೇ ವಚನ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಅಲೆಲೂಯ. ಮಗನೇ, ಮಗಳೇ, ಪ್ರಿಯ ಸಹೋದರ ಸಹೋದರಿ, ಕರ್ತನು ನಿನಗಾಗಿ ಹೇಳ್ತಾ ಇದ್ದಾನೆ ಈ ವಾಕ್ಯವನ್ನು. ಲೋಕದಲ್ಲಿ ಸಂಕಟ ಉಂಟು, ಬಾಧೆಗಳುಂಟು, ಕಷ್ಟಗಳು ಉಂಟು, ಸಮಸ್ಯೆಗಳು ಉಂಟು, ಆದರೆ ಧೈರ್ಯವಾಗಿರ್ರಿ. ಭಯ ಪಡ್ತಾ ಇದ್ದೀರಾ? ಯಾಕೋ ಈ ಒಂದು ರೋಗ ನನ್ನ ಬಿಟ್ಟು ಹೋಗ್ತಾ ಇಲ್ಲ, ಈ ಸಾಲದ ಬಾಧೆ ನನ್ನನ್ನು ಬಿಟ್ಟು ಹೋಗ್ತಾ ಇಲ್ಲ, ಈ ಕಷ್ಟಗಳು ನನ್ನನ್ನು ಬಿಟ್ಟು ಹೋಗ್ತಾ ಇಲ್ಲ, ಈ ಸಮಸ್ಯೆಗಳು ನನ್ನನ್ನು ಬಿಟ್ಟು ಹೋಗ್ತಾ ಇಲ್ಲ, ನನ್ನ ಕುಟುಂಬದಲ್ಲಿ ನೆಮ್ಮದಿನೇ ಇಲ್ಲ ಅನ್ನುವಂಥ ಕಷ್ಟಗಳಲ್ಲಿ ಹಾದು ಹೋಗ್ತಾ ಇದ್ದೀರಾ? ಕರ್ತನು ಹೇಳ್ತಾ ಇದ್ದಾನೆ, ನಿಮಗೆ ಈ ಲೋಕದಲ್ಲಿ ಸಮಸ್ಯೆಗಳು ಕಷ್ಟಗಳು ಉಂಟು, ಆದರೆ ಧೈರ್ಯವಾಗಿರ್ರಿ. ಯಾಕೆಂದರೆ ಈ ಲೋಕವನ್ನ ಜಯಿಸಿದ ಆತನು ನಿನ್ನ ಸಂಗಡ ಇದ್ದಾನೆ. ಅಲ್ಲೆಲೂಯ. ದೇವರು ನಿನ್ನ ಸಂಗಡ ಇರುವಾಗ ನಿನ್ನ ಜೀವಿತವನ್ನ ದೇವರು ಉದ್ಧರಿಸುವಂತ ದೇವರಾಗಿದ್ದಾರೆ. ನಿನ್ನ ಜೊತೆಯಲ್ಲಿ ದೇವರು ಇರ್ಬೇಕಾದಾಗ ಎಲ್ಲಾ ವಿಷಯಗಳಲ್ಲೂ ದೇವರು ಮೇಲಾಗಿ ಮಾಡಲಿಕ್ಕಿದ್ದಾನೆ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಜೀವಿತವನ್ನ ನೀನು ದೇವರಿಗೆ ಸಮರ್ಪಣೆ ಮಾಡು. ಇವತ್ತೆಷ್ಟೋ ಸಾರಿ ನಾವೇನ್ ಮಾಡ್ತೀವಿ ಅಂದ್ರೆ, ಕಷ್ಟಗಳು ಬಂದಾಗ, ಸಮಸ್ಯೆಗಳು ಬಂದಾಗ ನಾವು ಧೈರ್ಯವನ್ನ ಗೆಡ್ತೀವಿ, ನಂಬಿಕೆಯನ್ನ ಗೆಡ್ತೀವಿ, ನಾವು ದೇವರಿಂದ ದೂರ ಆಗ್ತೀವಿ, ನಾವು ದೇವರಿಗೆ ಕೊಡ್ಬೇಕಾದಂತ ಸಮಯವನ್ನ ನಾವು ಕೊಡೋದಿಲ್ಲ. ನಮ್ಮ ಜೀವಿತದಲ್ಲಿ ನಾವೇನ್ ಅನ್ಕೊಂಡ್ಬಿಟ್ಟಿದೀವಿ ಅಂದ್ರೆ, ಏನಾದ್ರೂ ಒಂದು ಸಂಕಷ್ಟಗಳು, ನಾವು ಪ್ರೀತಿಸಿದಂಥವರೇ ನಮ್ಗೆ ವಿರುದ್ಧವಾಗಿ ನಿಂತಾಗ, ನಾವು ನಂಬಿದಂಥವರೇ ನಮ್ಮ ವಿರುದ್ಧವಾಗಿ ನಿಂತಾಗ, ಈ ಲೋಕದಲ್ಲಿರುವಂತ ಜನಗಳು ನಮ್ಮ ವಿರುದ್ಧವಾಗಿ ಹಲವಾರು ವಿಷಯಗಳಲ್ಲಿ ಮಾತನಾಡುವಾಗ ನಾವು ಧೈರ್ಯವನ್ನ ಗೆಡ್ತೀವಿ, ನಂಬಿಕೆಯನ್ನ ಹಾಳು ಮಾಡ್ಕೊಳ್ತೀವಿ, ಅಪನಂಬಿಕೆಯ ಮಾತುಗಳನ್ನು ಮಾತಾಡ್ತೀವಿ, ನಮ್ಮನ್ನೇ ನಾವು ಶಪಿಸಿಕೊಳ್ತೀವಿ, ನಾವು ಗುಣಗುಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದ್ರೆ ದೇವರು ಹೇಳ್ತಾ ಇದ್ದಾನೆ ನೋಡ್ರಿ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನ ಜಯಿಸಿದ್ದೇನೆ. ಯೇಸು ಕ್ರಿಸ್ತನು ಲೋಕದಲ್ಲಿ ಮನುಷ್ಯನಾಗಿ ಬಂದರು. ಇವತ್ತು ನಮ್ಗೆ ಏನೆಲ್ಲಾ ಕಷ್ಟಗಳು ಬರ್ತಾ ಇದೆಯೋ ಆತನು ಸಹ ಕಷ್ಟಗಳನ್ನು ಅನುಭವಿಸಿದ್ದಾನೆ. ಅದಕ್ಕೆ ಹೇಳ್ತಾ ಇದ್ದಾರೆ, ನಾನು ಲೋಕವನ್ನ ಜಯಿಸಿದ್ದೇನೆ.
ಇವತ್ತು ನೀವು ಧೈರ್ಯವಾಗಿರ್ರಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ನೀನು ಯಾವ ಯಾವ ವಿಷಯದಲ್ಲಿ ಧೈರ್ಯಗೆಟ್ಟಿದ್ಯೋ, ಭಯ ಪಡ್ತಾ ಇದೆಯೋ, ಇವತ್ತು ನಾನು ರೋಗದಿಂದ ಬಿಡುಗಡೆ ಹೊಂದೋದಿಲ್ವಾ, ಈ ಸಾಲದಿಂದ ಹೊರಗಡೆ ಬರೋದಿಲ್ವಾ, ಈ ಕಷ್ಟಗಳಿಂದ ನಾನು ಹೊರಗಡೆ ಬರೋದಿಲ್ವಾ ಎಂಬುದಾಗಿ ಯೋಚನೆ ಮಾಡ್ತಿರುವಂತ ನಿನಗೆ ಕರ್ತನು ಹೇಳ್ತಾ ಇದ್ದಾನೆ, ನಿನ್ನ ಜೀವಿತವನ್ನ ದೇವರು ಬದಲಾಯಿಸಲಿಕ್ಕಿದ್ದಾನೆ. ನೀನು ಮೊದಲು ಮಾಡಬೇಕಾಗಿರುವುದು ಧೈರ್ಯವಾಗಿರಬೇಕು. ದೇವರಿದ್ದಾನೆ ನನ್ನ ಜೊತೆಯಲ್ಲಿ ಅನ್ನುವಂಥ ಧೈರ್ಯ ನಿನ್ನ ಒಳಗಡೆ ಇರುವಾಗ ಈ ಲೋಕವನ್ನ ನೀನು ಜಯಿಸ್ತೀಯ. ಯಾಕಂದ್ರೆ ದೇವರು ನಿನ್ನ ಸಂಗಡ ಇದ್ದಾನೆ, ನಿನ್ನ ಜೊತೆಯಲ್ಲಿದ್ದಾನೆ. ನೀನು ದೇವರಿಗೆ ಕೊಡಬೇಕಾದಂತ ಸಮಯ, ಗಳಿಗೆ ಪ್ರಾರ್ಥನೆ ಮಾಡುವಂಥದ್ದು, ನಂಬಿಕೆಯಿಂದ ಪ್ರಾರ್ಥನೆ ಮಾಡುವಂಥದ್ದು, ಸಮಸ್ಯೆಗಳು ಬಂದಾಗ ಪ್ರಾರ್ಥನೆ ಮಾಡುವಂಥದ್ದು, ನೀನು ಇದನ್ನು ಮಾಡಬೇಕಾದಾಗ ದೇವರನ್ನೇ ಆತುಕೊಂಡು ನಡೆಯುವಾಗ ಕರ್ತನು ನಿನ್ನ ಜೀವಿತದಲ್ಲಿ ಎಲ್ಲ ಕಾರ್ಯಗಳನ್ನ ಬದಲಾವಣೆ ಮಾಡ್ತಾನೆ. ಕೀರ್ತನೆ ತೊಂಬತ್ತೊಂದನೇ ಅಧ್ಯಾಯದಲ್ಲಿ ಓದೋದಾದ್ರೆ, ಆತನನ್ನು ಆಶ್ರಯಿಸಿಕೊಳ್ಳುವಾಗ ಎಲ್ಲಾ ಕೇಡುಗಳಿಂದ ತಪ್ಪಿಸುವಂತ ದೇವರಾಗಿದ್ದಾರೆ. ಇವತ್ತು ನೀನು ನಿನಗೆ ಸಮಸ್ಯೆ ಬರುವಾಗ ನಾವ್ ಏನ್ ಮಾಡ್ತೀವಿ? ಸಮಸ್ಯೆಗಳು ಬಂದಾಗ ದೇವರನ್ನ ಆತ್ಕೊಳ್ಳೋದಿಲ್ಲ, ಮನುಷ್ಯರನ್ನ ಆತ್ಕೊಳ್ತೀವಿ. ನೀವು ಮನುಷ್ಯರನ್ನ ಆತ್ಕೊಳ್ಳುವಂಥದ್ದು ಅದು ಸೆಕೆಂಡ್ರಿ. ಅದು ಮೊದಲನಾಗಿ ದೇವರನ್ನ ಆತ್ಕೊಳ್ಳೋದನ್ನ ಕಲೀರಿ. ನೀವು ಯಾವಾಗ ದೇವರನ್ನ ಆತ್ಕೊಳ್ತೀರೋ, ಕರ್ತನು ನಿನಗಿರುವ ಬರುವಂತ ಎಲ್ಲಾ ಸಮಸ್ಯೆಗಳಿಂದ ಕರ್ತನು ಬಿಡುಗಡೆ ಮಾಡ್ಲಿಕ್ಕಿದ್ದಾನೆ. ಆತನು ಶಕ್ತನಾಗಿದ್ದಾನೆ. ಯಾಕಂದ್ರೆ ಲೋಕದಲ್ಲಿ ಸಮಸ್ಯೆಗಳನ್ನು ತರುವಂತದ್ದೇ ಸೈತಾನನು. ಆ ಸೈತಾನನನ್ನ ದೇವರು ಜಯಿಸಿದ್ದಾರೆ. ಕಲ್ವಾರಿಯ ಶಿಲುಬೆಯಲ್ಲಿ ಆತನ ಜಯಿಸಿದ್ದಾರೆ. ಆತನು ಮೂರು ದಿನ ಸಮಾಧಿಯಲ್ಲಿ ಇಟ್ಟಿರ್ಬೇಕಾದಾಗ ಸೈತಾನನು ಹೇಗನ ಮಾಡಿ ತನ್ನನ್ನು ನಾಶ ಮಾಡಬೇಕೆಂಬುದಾಗಿ ಕಾವಲಾಗಿರಿಸ್ತಾನೆ. ಸಮಾಧಿ ಎತ್ಕೊಂಡು ಹೋಗ್ಬಿಟ್ಟು ಸಮಾಧಿಯಲ್ಲಿರುವಂತ ದೇಹವನ್ನ, ಯೇಸು ಕ್ರಿಸ್ತನ ದೇಹವನ್ನ ಎತ್ಕೊಂಡೋಗಿ ಅದೇನಾದ್ರು ಮೋಸ ಮಾಡಿದವರು ಎಂಬುದಾಗಿ. ಆದರೆ ಏನು ಮಾಡೋದಕ್ಕಾಗಿಲ್ಲ. ಪಾತಾಳದ ಶಕ್ತಿಯು ಯೇಸು ಕ್ರಿಸ್ತನನ್ನ ಹಿಡಿಯೋದಕ್ಕಾಗ್ಲಿಲ್ಲ. ದೇವರು ಮರಣವನ್ನ ಗೆದ್ದಿದ್ದಾನೆ. ಇವತ್ತು ಲೋಕವನ್ನ ಜಯಿಸಿದ ದೇವರು ಹೇಳ್ತಾ ಇದ್ದಾನೆ, ಧೈರ್ಯವಾಗಿರು ಮಗನೇ ಮಗಳೇ, ನಿನ್ನ ಜೀವಿತವನ್ನ ದೇವರು ಬದಲಾಯಿಸಲಿಕ್ಕಿದ್ದಾನೆ. ಹಲ್ಲೆಲೂಯಾ. ನಾವು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಭಯವನ್ನ ನೀಗಿಸುವ ದೇವರು ಹೇಳ್ತಾ ಇದ್ದಾನೆ, ಒಪ್ಪಿಸಿಕೊಡೋಣ. ಕರ್ತನೆ ಸ್ತೋತ್ರ ಸ್ವಾಮಿ. ನಮ್ಮ ಜೀವಿತದಲ್ಲಿ ರಾಜ ದೇವರೇ, ಎಷ್ಟೋ ವಿಷಯಗಳಲ್ಲಿ ಧೈರ್ಯಗೆಟ್ಟು ಕಷ್ಟಗಳು, ಸಂಕಷ್ಟಗಳು, ಸಮಸ್ಯೆಗಳು ಬರುವಾಗ ದೇವರೇ ಅಪನಂಬಿಕೆಗಳಿಂದ ರಾಜ ನಿನ್ನನ್ನು ಬಿಟ್ಟು ಹಿಂಜರಿದು ಬಿಟ್ಟು ಸರಿಯಾಗಿ ಪ್ರಾರ್ಥನೆ ಮಾಡಲಿಲ್ಲ, ನಂಬಿಕೆಯಲ್ಲಿ ನಡೀಲಿಲ್ಲ ಸ್ವಾಮಿ, ನಮ್ಮನ್ನು ಕ್ಷಮಿಸು ದೇವರೇ. ಲೋಕವನ್ನ ಜಯಿಸಿದಂತ ಕರ್ತನೆ, ನೀವು ನಮ್ಮ ಸಂಗಡ ಇರುವುದಕ್ಕಾಗಿ ಸ್ತೋತ್ರ. ನಾವು ಸಹ ನಿನ್ನ ಹೆಸರಿನಲ್ಲಿ ಲೋಕವನ್ನ, ಲೋಕದಲ್ಲಿ ಉಂಟಾಗುವ ಸಮಸ್ಯೆಗಳನ್ನ, ಸಂಕಷ್ಟಗಳನ್ನ ನಾವು ಜಯಿಸಿ ಜಯಶಾಲಿಗಳಾಗ್ತೀವಿ. ಅದಕ್ಕಾಗಿ ಕೋಟಿ ಕೋಟಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್.